ಅದಕ್ಕೇನಂದೆ ನೀನು? ಏ, ಯಾರೇನ ಹುಡುಗಿರಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಎಣ್ ಎಣ್ಣಿನ ಎಣ್ಣೆ
ಅದಕ್ಕೇನಂದೆ ನೀನು? ಹಾಂ
ಬಿಸಿ
ಹಾಂ, ಅದೇ ನೋಡು, ನಮ್ಮದೇ ಮಾಡ್ಕೊಳ್ಳೋಣ ಅದನ್ನ ಅಂತ ನಾನು.
ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಹಾಕೊಳ್ಳಿ, ತಿಕ್ಕೊಳ್ಳಿ ಹಿಂಗೆ ಪಾತ್ರೆನ ಹೇಳ್ದೆ ಹಾಕಿ.
ಹಸಿಮೆಣಸಿನ್ಕಾಯಿ.
ನಮ್ಮಮ್ಮ ಮಾಡೋ Mushroom ಪಲಾವ್ ಸ್ಪೆಷಲ್ ಪಲಾವ್. ಈ ಪ್ರಪಂಚದಲ್ಲಿ ಯಾರು ಈ ಥರ ಮಾಡಲ್ಲ.
ಸ್ಪೆಷಲ್ ಏನು ಸ್ಪೆಷಲ್ ಏನಿಲ್ಲ, ಎಲ್ಲ ಒಂದೇ ಥರ. ಬಟ್ ಇದು ಈರುಳ್ಳಿ ನೋಡಿ ನೋಡು, ತೋರ್ಸು. ಇಷ್ಟು ಬ್ರೌನ್ ಆದ್ರೇ ಅದು ಟೇಸ್ಟ್ ಇದಕ್ಕಿಂತ ಚೆನ್ನಾಗಿದೆ. ಹೆಂಗಿದೆ ಫ್ಲೇವರು?
ಅಂತೀರಿ ಗೈಸ್, ನಿಮಗೆ ಸ್ಮೆಲ್ ಏನಾದರೂ ಬರ್ತಾಯ್ತಾ? ಏನು ನಗ್ತೀಯಾ?
ಇಲ್ಲಿ ಟೊಮೆಟೊ ಹಾಕ್ತೀನಿ ಈಗ.
ಇವಾಗ ಟೊಮೆಟೊನಾ?
ಹ್ಞೂ,
ಮೊಸರು ಬಜ್ಜಿಗೆ ಸ್ವಲ್ಪ ಇಡು.
ಒಂದಿದೆ ಬೇರೆ, ಇದಕ್ಕಿದೆ.
ಇನ್ನೂ ರೆಡಿ ಆಗಕ್ಕ ಎಷ್ಟೊತ್ತ?
ಒಂದು ಅರ್ಧ ಗಂಟೆ.
ಇನ್ನೂ ಅರ್ಧ ಗಂಟೆನಾ?
ಹ್ಞೂ, ಬೇಯಲ್ವಲ್ಲ. ಬಾರೆ ಈ ಕಡೆ.
ನಾನು ಜಿಮ್ಮಿಂದ ಬರೋಶ ಮಾಡು ಅಂದೆ ತಾನೆ.
ತಂದೆಲ್ಲ ಇಟ್ಬಿಟ್ಟು ಹೊಟ್ಟೋಗಿದೆ, ಮಾಡಿಬಿಡ್ತಾ ಇದ್ದೆ. ಬಾ.
ಅರ್ಶಿನ ಅರ್ಶಿನ ಏನು ಇವಾಗ ಹಾಕೋದಿದ್ಯಾ?
ಹಾಂ,
Mushroom ಹಾಕಿದ್ಮೇಲೆ ತಾನೆ ಹಾಕ್ಬೇಕು.
ಇವಾಗ ಇದು ಸ್ವಲ್ಪ.
ಇದು ಅಂದ್ರೆ ನಮ್ಮಮ್ಮ ತಿಕ್ಲಾಗೋಗಿದ್ದಾರೆ. ತಿಕ್ಲ ನಿನಗೆ.
ಅಯ್ಯೋ, ಕರ್ಬೇವಿನ ಸೊಪ್ಪು ಬಿಟ್ಟು ಬಿಟ್ಬಿಟ್ಟಿದ್ದೀನಿ.
ಸೊ ಸ್ಟಾರ್ಟಿಂಗ್ ಎಣ್ಣೆಗೆ ಹಾಕ್ಬೇಕಲ್ಲಮ್ಮ,
ಪರವಾಗಿಲ್ಲ, ಹಾಕಿದ್ರೆ ನಡೀತೆ, ಕರಿಬೇವಿನ ಸೊಪ್ಪು ಹಾಕದೆ ಇದ್ರೆ ನಡೆಯುತ್ತೆ, ಪರವಾಗಿಲ್ಲ.
ಮತ್ತೆ ಇವಾಗ ಹಾಕ್ಬಿಟ್ಟೆ ಅದು ಬೆಂದಿರಲ್ಲ.
ಓಕೆ.
ಇವತ್ ನನ್ನ ಮಕ್ಳ ನೀವೆಲ್ಲ ತೋಪ್.
ಮೊಸರು ಬಜ್ಜಿ
ನಾನು ಒಳ್ಳೆ ಕುಕ್ಕರ್ ಅಲ್ಲ ಮಮ್ಮಿ? ನೀನು ಕುಕ್ಕರಾ? ನೀನು ಕುಕ್ಕರ ಮಮ್ಮಿ? ನೀನು ಕುಕ್ಕರ್ ಅಂದ್ರೆ ನಾನು ನಾನೇನು ಪಾತ್ರೆನಾ?
ಮುಚ್ಚಳ.
ಏನು ತೆಗಿತಿದ್ಯಾ ವೆಪನ್ಸು?
ಆಕ್ಚುಲಿ ಹಸಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ.
ಅದಕ್ಕೆ ಚಟ್ನಿ ಪುಡಿ, ಖಾರ ಪುಡಿ.
ಇದಕ್ಕೆ ಸ್ವಲ್ಪ, ತುಂಬ ಬೇಡ ಖಾರ, ಯಾಕಂದರೆ ಖಾರ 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 ಅಂತೀರ.
ನೀವು ಒಂದು ಸ್ಪೂನ್ ಖಾರದ ಪುಡಿ ತಿಂದರೆ ಹಂಗೆ ಬಾಯಿಗೆ ಹಾಕೊಂಡ್ರೆ ಹತ್ತು ಸಾವಿರ ರೂಪಾಯಿ.
ನೀನು ಹತ್ತು ಸಾವಿರ ಎಲ್ಲ ಕೋಟಿ ಕೊಟ್ಟರು ಮಾಡ್ಕೊಳ್ಳೋದು.
ಹೆಲ್ತ್ ಇಂಪಾರ್ಟೆಂಟು.
ಸರಿ, ಒಂದು ಸ್ಪೂನ್ ಒಂದು ಸ್ಪೂನ್ ಉಪ್ಪು ಹಾಕೋ ಬಾಯಿಗೆ ಹಂಗೆ. Ten thousand.
no, ನಾವು ದುಡ್ಡು ಕೊಡ್ತಾರೆ ಅಂತ ಕಡೆ ಏನೋ ಮಾಡಕ್ಕೆ ರೆಡಿ ಇಲ್ಲ, ಗೊತ್ತಾಯ್ತಾ?
ಹಾಂ ಹಾಂ ಗೊತ್ತಾಯ್ತು,
ಹ್ಞೂ ತಿಳ್ಕೊ.
ತಿಳ್ಕೊ.
ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ತೀವಿ.
ಏನೇನು ಹಾಕ್ತಿದ್ಯಾ ನೋಡು.
ಧನಿಯಾ ಪುಡಿ
ಧನಿಯಾ ಪುಡಿ ಒಂದು ಸ್ಪೂನ್, ಎರಡು ಸ್ವಲ್ಪ ಚಿಲ್ಲಿ ಪೌಡ್ರು, ಗರಂ ಮಸಾಲ, ಧನಿಯಾ ಪುಡಿ ಹಾಕೊಳ್ಳಿ, ಕಲ್ಸ್ಕೊಳ್ಳಿ. ಇದು ಇಷ್ಟೇ ರೆಡಿ. ಇದಕ್ಕೆ Mushroom ಹಾಕೋದು, ಅನ್ನ ಹಾಕೋದು, ಅಕ್ಕಿ ಹಾಕೋದು, ಅಕ್ಕಿ ಹಾಕೋದು, ನೀರು ಹಾಕೋದು, ರೆಡಿ.
ಹಾಂ
ಇಷ್ಟೇ. ಇದನ್ನೆಲ್ಲ ನಾನೇ ಮಾಡ್ತಿದ್ದೆ.
ಮಾಡು.
ನಮ್ಮಮ್ಮ ಬೇರೆ. ಪೆಪ್ಪರಾ ಏನದು?
ಗರಂ ಮಸಾಲೆ.
ಗರಂ ಮಸಾಲ ಹಾಕೊಂಡು ಹಿಂಗೆ ಗಸ್ಕ ಗಸ್ಕ ಅಂತ ಕಲಸಿ. ಅಯ್ಯ, ನಾನು ಒಳ್ಳೆ ಕುಪ್ಪ ಕುಕ್ ಆಗೋದು ಅನ್ಸುತ್ತಲ್ಲಮ್ಮ. ಹಾ,
ಅದಕ್ಕೆಲ್ಲ ಆನ್ ಮಾಡ.
ಕೆಟಲ್ ಆನ್ ಮಾಡ್ಬೇಕಂದ್ರೆ ಗಾಯ್ಸ್, ಇದೇ ನಮ್ಮಮ್ಮ ಅದು ಕೆಟಲ್. ಅಯ್ಯೋ, ಆನ್ ಆಗಿದೆ, ಆಫ್ ಮಾಡಿಬಿಟ್ಟೆ, ಸಾರಿ. Mushroom ಹಾಕ್ಲಾ ಮಮ್ಮಿ? ಹಾಂ, ಹಾಕ್ಲಾ
ಇದೆಲ್ಲ ಇಷ್ಟು ದಪ್ಪ ಇದೆಯಲ್ವಾ, ಇಷ್ಟು ದಪ್ಪ ಅಂದ್ರೆ.
ಮಮ್ಮಿ?
ಹ್ಞೂ
ಒಂದು ಫಿಫ್ಟಿ ರುಪೀಸ್ ಕೊಡು ಮಮ್ಮಿ,
ಯಾಕೆ
ಕೊಡು. ಏನೋ ಒಂದು ಮ್ಯಾಜಿಕ್ ತೋರಿಸ್ತೀನಿ ನಿನಗೆ.
ನೀನು ತೋರ್ಸ್ಬಿಟ್ಟು ಹೋಗಪ್ಪ, ನಂಗೆ ಇವತ್ತು ತಲೆ ನೋಯ್ತದೆ, ಪ್ಲೀಸ್.
ಐವತ್ತು ರೂಪಾಯಿ ಕೊಡು, ಮ್ಯಾಜಿಕ್ ತೋರಿಸ್ತೀನಿ. ಸೀರಿಯಸ್ ಆಗಿ ಐವತ್ತು ರೂಪಾಯಿ ಕೊಡು, ನಾನು ಒಂದು ಮ್ಯಾಜಿಕ್ ತೋರಿಸ್ತೀನಿ. ಏನು ನಿನ್ನ ಮುಟ್ಟಲ್ಲ ನಾನು, ರೇಗ್ಸಲ್ಲ, ಕಣ್ಣು ಹೊಡಿಯಲ್ಲ, ಏನು ಮಾಡಲ್ಲ.
ಹೋಗಿ ಎತ್ಕೊ.
ಏ, ನಾನು ತಗೊಂಬಂದು ಅವಾಗ ಚೇಂಜ್ ಕೊಟ್ನಲ್ಲ.
ನೀನು ಎತ್ಕೊಂಡ್ಬಿಟ್ಟಿದ್ಯಾ?
ನಾನೇ ಕೆತ್ಕೊಳ್ಳಿ, ನಾನೇ ಕೆತ್ಕೊಳ್ಳಿ,
ಯಪ್ಪ, ಏನ್ ಫೋಟೋ ಇಟ್ಟಿದ್ಯಾ ನೀನು?
ನಾನೇ ಕಮ್ಮ ಎತ್ಕೊಳ್ಳಿ.
ಅದು ಎಷ್ಟು ಸಡನ್ ಆಗಿ ನನ್ನ ಪ್ಯಾಂಟಲ್ಲಿ ಎತ್ಕೊ ಪ್ಯಾಕೆಟಲ್ಲಿ ಎತ್ಕೊಂಡೆ.
ನಾನು ಎತ್ಕೊಂಡಿಲ್ಲಮ್ಮ,
ಅದರಲ್ಲಿ ಇನ್ನೂರ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಇರ್ಬೇಕು.
ನಾನು ಎತ್ಕೊಂಡಿಲ್ಲಪ್ಪ.
ಹ್ಞೂ
ನಾನು ಬೇರೆಯವ್ರ ದುಡ್ಡು ನಾನು ಮುಟ್ಟೋದೇ ಇಲ್ಲ.
ಬಾ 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 ಬಾ.
ಸೀರಿಯಸ್ ಆಗಿ ಬೇರೆಯವ್ರ ದುಡ್ಡು ನಾನು ಮುಟ್ಟಲ್ಲ.
What an idea Sajji.
ನಮ್ಮಪ್ಪ ಹೇಳಿದ್ದಾರೆ, ದುಡ್ಡನ್ನ ಬರೀ ಅಪ್ಪ ಅಮ್ಮನ ಹತ್ರ ಮಾತ್ರ ಕೇಳಬೇಕು, ಬೇರೆಯವ್ರ ದುಡ್ಡು ಎತ್ಕೋಬಾರ್ದು ಅಂತ.
Come come.
ನಾನು ಬೇರೆಯವ್ರ ದುಡ್ಡು ಎತ್ಕೊಂಡಿಲ್ಲ.
ನಿಮ್ಮ ಅಪ್ಪ ದುಡ್ಡು
ನಮ್ಮಪ್ಪ ದುಡ್ಡು ಯಾವಾಗ ಎತ್ಕೊಂಡಿದ್ದೀನಿ? ಹೋಗ್ಲಿ ಪಾಪ ಅಂತ ಕೊಡ್ತಾ ಇದೀವಿ, ತಗೋ. ಎಷ್ಟು ಅಂದ? ಒನ್ ಫಿಫ್ಟಿ ಒನ್ ಸೆವೆಂಟಿ ಏನೋ ಇದೆ ಅಷ್ಟೇ. ಹಾಂ, ಮತ್ತೆ ಟೂ ಹಂಡ್ರೆಡ್ ಅಂದೆ. ಹೋಗ್ಲಿ ಪಾಪ ಅಂತ ಕೊಡ್ತಾ ಇದ್ದೀನಿ. ರಿಟರ್ನ್ ಗಿವ್ ಅವೇ ಮಾಡ್ತಾ ಇದ್ದೀನಿ ನಮ್ಮಮ್ಮಗೆ.
ಅದು ಯಾವ ಮೈದಲ್ಲಿ ಎತ್ಕೊಂಡ?
ಪಲಾವ್ ಮಾಡ್ತಿರೋದಕ್ಕೆ ನಮ್ಮಮ್ಮಗೆ ಸ್ಪೆಷಲ್ ಆಗಿ ಒನ್ ಸೆವೆಂಟಿ ರುಪೀಸ್ ಕ್ಯಾಶ್ ಕೊಟ್ಟಿದ್ದೀನಿ.
ಇಲ್ಲ, ಯಾವ ಮೈದಲ್ಲಿ ಎತ್ಕೊಂಡ?
ಅಮ್ಮ, ಇವಾಗ thank you ಅನ್ನು.
Thank you.
Give away ಕೊಟ್ಟಿರೋದಕ್ಕೆ ನಿಮ್ಮ ಅಭಿಪ್ರಾಯ ಮೇಡಮ್?
ನಿನ್ನ ನಡೆ ಆ ಕಡೆ
ಬಾಯಿಗೆ ಬಂದಂಗೆ ಬೈಯೋದು ಒಂದೇ ಕಲ್ತಿರೋದು ನಮ್ಮಮ್ಮ. ಮೊಸರು ಬೇರೆ ಹಾಕ್ತಿದ್ಯಾ?
ನೋಡಿ. ಹಾಂ, ಸ್ವಲ್ಪ ಹಾಕು, ಟೇಸ್ಟ್ ಸಖತ್ತಾಗಿರುತ್ತೆ
ಮೊಸರು ಹಾಕ್ತಾರಾ? ಹೆಬ್ಕಟ್ಟಿರೋ ಮೊಸರು ಇದು, ನಾವೇ ಮಾಡಿರೋ ಮೊಸರು ಸ್ಪೆಷಲ್, ಅಂಗಡಿ ಮೊಸರಲ್ಲ.
ನೋಡಿ ಹೆಂಗಿದೆ ನೋಡಿ.
ಇದೇ Mushroom ಜಾಗದಲ್ಲಿ,
ಇದೇ ಅವನ ಅಕ್ಕನ ಪಿತೃಪಕ್ಷ ಪಿಂಡ ಅಂತ.
ಏ ಇದೇ Mushroom ಜಾಗದಲ್ಲಿ ಚಿಕನ್ನು ಮಟನ್ ಅಂದರೆ ಸ್ವಲ್ಪ ಬೇಯಿಸ್ಕೊಬೇಕು ಸಪ್ರೇಟಾಗ.
ಹಾ, ಮಟನ್ ಚಿಕನ್ ಇದ್ರೆ, ಚಿಕನ್ ಇದ್ರೆ ಸ್ವರ್ಗಕ್ಕೆ ಎರಡು ಗೇರ್ ಹಿಂಗೆ ಹಾಕ್ಬಿಟ್ಟು ಫ್ರೀ ಅಂತ ಹೋಗ್ತಾ ಇರೋದಷ್ಟೇ.
ಇದೇನು ಗೊತ್ತಾ, ಪುದೀನ ಕೊತ್ತಂಬರಿ ಸೊಪ್ಪು ಇದು ಪೇಸ್ಟು.
ಇದೇನು ಗೊತ್ತಾ? ಪುದೀನ ಚಟ್ನಿ, ಪುದೀನ ಕೊತ್ತಂಬರಿ ಸೊಪ್ಪು ಹಾಕಿ.
ಇಷ್ಟು ಸ್ವಲ್ಪ ಹಾಕ್ತೀನಿ ಈಗ.
ಓ, ಆಮೇಲೆ ಸ್ವಲ್ಪನಾ ಅನ್ನ ಹಾಕಿದ್ಮೇಲೆ ಸ್ವಲ್ಪ, ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕಿ.
ಆಮೇಲೆ ನೀರು ನೀರು ಹಾಕು. ಇದು ಸ್ವಲ್ಪ ಇದಾಗಲಿ, ಬಟ್ ಇವಾಗಲೇ ಹಾಕ್ಬಿಡೋಣ ತಗೋ.
ನಮ್ಮಮ್ಮನ ತಲೆ ಸರಿಯಿಲ್ಲ. Fifty fifty mind set Geetha ಅಂತ. ಮೂರಡಿ ಮಂಜ ಅಂದ್ರೆ ಏನು ಸುಮ್ಮನೆ ನಮ್ಮಮ್ಮ? ತ್ರೀ ಫೀಟ್ ಗೀತಾ ಅಂತ ನಿನ್ನ ಹೆಸರು ಮಮ್ಮಿ ಇನ್ಮೇಲಿಂದ. ಚೆನ್ನಾಗಿದೆ ತಾನೆ? ಮೂರಡಿ ಗೀತಾ.
ತಿರುಗಿಸೋದು
ನೋಡಿ ಗೈಸ್, ಈ ಥರ ತಿರುಗಿಸಿ.
ಅದು ಹಂಗೆ ಕಟ್ ಮಾಡೋ ನಿಧಾನ, ಮೈ ಮೇಲೆಲ್ಲ ಎಗರ್ಸ್ಕೊಂಬಿಡ ವೈಟ್ ಶರ್ಟು.
ಏ ಇಲ್ಲಮ್ಮ, ನಮ್ಮಮ್ಮ ಮದುವೆ ಮಾಡಿಸಿ ಹುಡುಗಿನಂತೂ ತಿರುಗ್ಸಕ್ಕ ಹೇಳಿಲ್ಲ. ಈ ಥರ ಪಾತ್ರೆಯಲ್ಲಿ
ಏ ಯಾರನ್ನ ಹುಡುಗಿರಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಇವ್ರಿಗೆ ಮದುವೆ ಮಾಡ್ಬಿಡೋಣ.
ಎಣ್ ಎಣ್ಣಿನ ಎಣ್ಣೆಮ್ಮ, ಹುಡುಗಿರಲ್ಲ, ಹುಡುಗಿ ಬೇಡ, ಹೆಣ್ಣು ಬೇಕು.
ಅದೇ ಮದುವೆ ಏನು ಮದುವೆ ಮದುವೆ ಅಂತವನೇ ಮಾಡ್ಬಿಡೋಣ ಅಂತ.
ಹ್ಮ್ ಅಯ್ಯೋ, ಕಾಲೇಜ್ ಮುಗೀತು, ಇನ್ನೇನು ಮುಂದಕ್ಕೆ? ಎಲ್ರು ಮುಂದಕ್ಕೆ ಅಂತಾರೆ. ಅದಕ್ಕೆ ಮುಂದಕ್ಕೆ ನಿಮ್ಮ ಮಗಳಿದ್ರೆ ಕೊಡು ಅಂತೀನಿ.
ಕೆಲ್ಸಕ್ಕೆ ಏನು ಹೋಗ್ಬೇಡ.
ಮುಂದಕ್ಕೆ ಅಂತಾರೆ ಯಾರಾದ್ರೂ. ನೆಕ್ಸ್ಟ್ ಮಮ್ಮಿ ಕೇಳಿದ್ರೆ ನಿನ್ನ ಮುಂದಕ್ಕೆ ಅಂದ್ರೆ, ಆ ನಿಮ್ಮ ಮಕ್ಳು ಯಾರಾದ್ರಿದ್ರೆ, ಮಗ್ಳು ಯಾರಾದ್ರಿದ್ರೆ ಕೊಡು, ಮದುವೆ ಮಾಡ್ತೀನಿ ಅನ್ನು. ಏನಂತ್ಯ?
ಹ್ಞೂ
ಈ ಥರ ಕಲಸಿ ಚೆನ್ನಾಗಿ. ಕಲಸಿದ ತಕ್ಷಣ ಇದು ಬಿಸಿ ಆಗಿರುತ್ತೆ, ಇದನ್ನ ಎತ್ಕೊಳ್ಳಿ.
ಬಿಡ ಕೈ. ಇಡೀ ಇಡೀ ಇವಾಗ ಏನು ಹಾಕ್ಬಿಡ ನೀನು, ಏನು ಹಾಕ್ಬಿಡ ನೀನು, ಮುಚ್ಕೊಂಡು ಇದ್ಬಿಟ್ರೆ ಒಳ್ಳೇದು.
ನೀರು ಹಾಕು ಅಂದಲ್ಲ, ಏನಮ್ಮ ಈ ಥರ ಮರ್ಯಾದೆ ಕೊಡ್ತೀಯಾ?
ಒಂದು ಕೆಲಸ ಹೇಳ ಮಾಡ್ತೀಯಾ? ಬೈ ಕಡೆ ಇಲ್ಲಿರೋ ಪಾತ್ರೆಗಳು ತೊಳ್ದಾಕು.
ಅಯ್ಯೋ ಅಯ್ಯೋಪ್ಪ, ಆ ಕೆಲಸ ನಾನು ಮಾಡ್ಬಿಟ್ರೆ ನನ್ನ ಜೀವ ಹಿಂಗೆ ಮೇಲಕ್ಕೆ ಹೋಗಿ ಬಂದ್ಬಿಡುತ್ತೆ.
ತಗೋ ಹೋಗ್ಲಿ ಫ್ರಿಜ್ ಗಿಡ ಇದನ್ನ.
ಆ ಕೆಲಸನೂ ನಾನು ಮಾಡಲ್ಲ.
ಏ ಕವರ್ ಎತ್ತಿಡ.
ಆಯ್ ಹೋಗಮ್ಮ, ಇಲ್ಲಿ ನಾನು ವಿಡಿಯೋ ಮಾಡ್ತಿಲ್ವಾ? ಅಷ್ಟನಾ? ರೆಡಿನಾ?
ಹಾಂ ರೆಡಿ, ತಿನ್ಬಿಡು ನೀನು.
ಆ ಕೈ ನೋವ್ತಿದ್ದೆ ಮಮ್ಮಿ, ವಿಡಿಯೋ ಮಾಡಿ ವಿಡಿಯೋ ಮಾಡಿ.
ಯಾಕೋ?
ಲುಕ್ಕು ಏಮಮ್ಮ ನೀನು ಲುಕ್ ಕೊಡ್ತೀಯಲ್ಲಮ್ಮ?
ಹ್ಞೂ
ಇನ್ನೊಂದ್ಸಲ ಲುಕ್ ಕೊಡು. ಓ ಸೇಮ್ ಮಮ್ಮಿ, ಫಿಲಮಲ್ಲಿ ನಿನ್ನ ದೆವ್ವದಾಗ ತಗೋಬೇಕಿತ್ತು.
ಇದು ಚೆನ್ನಾಗೆ ಸ್ಮೆಲ್ ಹೋಗಲಿ, ಸ್ಮೆಲ್ ಹೋಗೋಕ್ಕಂತ ಸ್ವಲ್ಪ
ಹಿಂಗ ಅಯ್ಯೋ, ಏನಮ್ಮ ಆಗುತ್ತಲ್ಲಮ್ಮ?
ಸ್ವಲ್ಪ ಮಸಾಲೆ ಬೇಯಲಿ, ಸ್ವಲ್ಪ ಕುದೀಲಿ
ಬೇಯ್ಬೇಕಾ? ಕುದೀಲಿ.
ಅಂತ ಅರ್ಥ.
ಹೆಂಗೆ?
ಎಣ್ಣೆ ಬಿಟ್ಟರೆ ನೋಡಿ ಈ ಥರ ಎಲ್ಲ ಎಣ್ಣೆ ಬಿಟ್ಟರೆ ಇದೆಲ್ಲ ಮಸಾಲ ಬೆಂದಿದೆ ಅಂತ ಅರ್ಥ.
ಹ್ಞೂ ಬೆಂದಿದೆ ಅಂತ ಅರ್ಥ.
ಎತ್ಕಲ್ಲಿ
ಕಾಮನ್ ಸೆನ್ಸ್ ಇರ್ಬೇಕು ನಿನಗೆ, ಕಾಮನು ಅಂತ ಇದು.
ಏಯ್, ಯಾಕಮ್ಮ ಚಲ್ತಿದ್ಯಲ್ಲ ಅನ್ನ?
ಇದು ಅಕ್ಕಿ ಎರಡು ಲೋಟ ಅಕ್ಕಿ ಹಾಕೊಂಡಿದ್ದೀನಿ.
ಅಕ್ಕಿ, ಹ್ಞೂ, ಅಕ್ಕಿ.
ಇದು ಆಲ್ಮೋಸ್ಟ್ ಇಲ್ಲಿ ಒಂದು ಎರಡು ಎರಡು ಲೋಟ ನೀರಿದೆ ಇಲ್ಲಿ, ಗೊತ್ತಾಯ್ತಾ? ಇವಾಗ ಅಕ್ಕಿ ಹಾಕ್ತೀನಿ.
ಅಕ್ಕಿ ಎಷ್ಟು? ಎರಡು ಲೋಟ.
ಹಾಂ, ಇನ್ನೊಂದು ಎರಡು ಲೋಟ ನೀರು ಹಾಕೋಣ ಸಾಕು.
ಎರಡು ಲೋಟ ನೀರಾ? ಅಲ್ಲಿ ಬಿಸಿನೀರು ಆಯ್ತಲ್ಲ ಕೆಟ್ಟಲ್ ಬಂದು.
ಅದಲ್ಲೇ ಅದೇ ಅದೇ ಅದೇ.
ಏನಕ್ಕಮ್ಮ ಇದು?
ಹ್ಞೂ,
ಇನ್ನೂ ಎಷ್ಟಾತ್ ಬೇಕಮ್ಮ?
ಇನ್ನೊಂದು ಅರ್ಧ ಗಂಟೆ ಕಾಲು ಗಂಟೆ
ನಂಗೆ ಇದು ಬಿಸಿ ಬಿಸಿ ತಿನ್ನಕ್ಕೆ ಮಜಾ ಇರಲ್ಲ.
ತಣ್ಣಗಾಗ್ಬೇಕಾ?
ಸ್ವಲ್ಪ ತಣ್ಣಕ್ಕಿರ್ಬೇಕು, ಸ್ವಲ್ಪ ಬಿಸಿ, ಜಾಸ್ತಿ ಬಿಸಿ ಇರಬಾರ್ದು.
ಎಲ್ಲ ಕೆಟಲಲ್ಲಿ ಇಕ್ಬಿಟ್ಟೆ.
ಕೆಟ್ಟಲ್ಲ ಅಲ್ಲ ಐತಲ್ಲಮ್ಮ. ಅಯ್ಯೋ,
ಇಲ್ಲಿದ್ದಿದ್ದು ನಾನು ತೊಗೊಂಡೋಗಲ್ಲಿ ಇಕ್ಬಿಟ್ಟಿದ್ಯಾ?
ಈಗ ಅದನ್ನ ಹೆಂಗೆ ಎತ್ಕೊಂತಿ? ಓಹೋ, ತಲೆ ಐತೆ ಮಮ್ಮಿ ನಿಂಗು, ತಲೆ ಇದೆ ನಿಂಗು.
ಇಲ್ಲಾಂದ್ರೆ ನಿನ್ನಂತ ನನ್ನ ಮಕ್ಕಳು ಸಾಕಕ್ಕಾಯ್ತೈತ ನಾನು? ತಲೆ ಇಲ್ಲದಿದ್ರೆ ಹೇಳು, ಗೊತ್ತಾಯ್ತಾ?
ಇವಾಗ ಇದಕ್ಕೆ ನಮ್ಮಮ್ಮ ದಮ್ ಕಟ್ತಾರೆ, Mushroom ಬಿರಿಯಾನಿಗೆ ದಮ್ ಕಟ್ತಾರೆ ನಮ್ಮಮ್ಮ.
ಇವಾಗ ಇದರಲ್ಲಿ ಇಲ್ದೇನೆ ನಾವು ಏನು ಮಾಡೋ, ಗಿಡ ಕೈ ಕೈ ಹಿಡಿಯ
ಇಲ್ಲೇನೆ ನಾವು ಬೇಡ,
ಅಂತ ಪಡ್ಕೊಂಡು ಓಡಬೇಕು.
ನೀನು ಹಾಕೊಂಡು ಕುಡಿ, ನೀನು ಹಾಕೊಂಡು ಕುಡಿ. ಮಖ ನೋಡ್ತೀಯಾ, ಮಖ ನೋಡ್ತೀಯಾ? ಚೆನ್ನಾಗಾಯ್ತಾ?
ಆವಾಗಲೇ ಕಮ್ಮಿ ಹಾಕಿದ್ದೆಲ್ಲ ಉಪ್ಪು, ಒಂದೇ ಸ್ಪೂನ್ ಹಾಕಿ ಟೊಮೆಟೊ ಬೇಕಲ್ವಾ? ಇವಾಗ ಇದಕ್ಕೆ ನೋಡಿಕೊಂಡು ಉಪ್ಪು
ಹಾಕೊಂಡು ಉಪ್ಪು ಉಪ್ಪು ಜಾಸ್ತಿ ಹಾಕಿದ್ರೆ ನಿನಗೆ ಹೆಂಗೆ ಕೊಡ್ತೀನಿ ಹೇಳಿ ನಾನು.
ಮೀಡಿಯಮ್ ಆಗಿರಲಿ, ಇಷ್ಟೇ ಹಾಕಿರ್ತೀನಿ. ಕಮ್ಮಿ ಇದ್ರೂ ಪರವಾಗಿಲ್ಲ ತಾನೇ?
ಹಾಂ, ರುಚಿಬದ್ಧವಾಗಿರ್ಬೇಕು ಮಮ್ಮಿ. ಅದೇನು ಮಮ್ಮಿ ನೀನು ಅಡುಗೆ ಕಲ್ತಿರೋದು ಇಷ್ಟು ವರ್ಷದಿಂದ?
ಅಲ್ಲಿ ನಿಂಬೆಹಣ್ಣು ಇಟ್ಕೊ ಫ್ರಿಜ್ಜಲ್ಲಿ,
ನಿಂಬೆಣ್ಣೆ ಎತ್ಕೊಬಾ, ಅದು ಎತ್ಕೊಬಾ, ಇದು ಎತ್ಕೊಬಾ ಅಂತ ನಾನು ಪ್ರೆಸ್ಟೀಜ್ ಹಾಳು ಮಾಡ್ತಿದ್ಯಾ?
ಒಂಚೂರು ಬಿಸಿ
ಎಲ್ಲ ಹಾಕ್ಲಾ?
ಏನು ಹಾಕ್ಬೇಡ ನೀನು, ಬೇಗ ಇಡೋದು, ಆಮೇಲೆ ಹಾಕ್ತೀನಿ.
ನಿಂಬೆಣ್ಣೆ ಹಾಕ್ಬಾರ್ದಾ? ಮೊಸರು ಬಜ್ಜಿ ಮಾಡುವಂತ ಇದು ಕತೆ ಹೇಳ್ಬಿಡು ಫಸ್ಟ್ ನೀನು.
ಅದು ಬೇಯಲಿ ಅಷ್ಟೇ, ಬೇಯಲಿ ಅಕ್ಕಿ
ಅಷ್ಟೇ ಮುಚ್ಚದಾ?
ಬೇಯಲಿ. ಅನ್ನ ಬೆಂದಮೇಲೆ ಮುಚ್ಬಿಟ್ಟು
ಅನ್ನ ಬಂದ್ಮೇಲೆ ಮುಚ್ಬಿಟ್ಟು ದಮ್ ಕಟ್ಟೋದು ಗೈಸ್. ದಮ್ ಕಟ್ಬಿಟ್ಟು ಒನ್ ಬೈ ಒನ್ ತಿಂತಾ ಇರೋದು. ಹೊಟ್ಟೆ ಹಸಿಗೆ ನನ್ನ ತಲೆ ಸುತ್ತಿ ಬಂದು
ಎಲ್ಲರಿಗೂ ಗೊತ್ತಿರೋದೆ
ಬೀಜ ಯಾಕೆ ಹಾಕ್ತಿದ್ಯಾ?
ಎಲ್ಲ ಹಾಕ್ತೀನಿ ನೋಡಿ. ನನ್ನ ನನ್ನ ಪ್ಲ್ಯಾನ್ ನೋಡಿದ್ಯಾ? ನೋಡಿ ಇಲ್ಲಿ ಇಲ್ಲಿ ಇಡ್ತೀನಿ, ಬೀಜ ಏನಿದು ಇಲ್ಲೇ ನೆನೆಸಿರುತ್ತೆ, ಆವಾಗ ಎತ್ತು ಬಿಸಾಕ್ತೀನಿ.
ಹಾಂ ಹಾಂ, ಅದಕ್ಕೆ ಮಮ್ಮಿ ನಾನು ನಿನಗೆ ಫೋರ್ ಟ್ವೆಂಟಿ ಅನ್ನೋದು.
ಹಾಂ, ನೀನು ನಾಳೆ
ಈ ಥರ ಐಡಿಯಾಗಳು ಯಾರಿಗೆ ಬರುತ್ತೆ ಮಮ್ಮಿ? ಕಳ್ಳರಿಗೆ ಅಷ್ಟೇ ಗೊತ್ತು ಕದಿಯೋದು ಹೆಂಗೆ, ಪೊಲೀಸಿಗೆ ಗೊತ್ತಾಗ್ದಿರ ಅಂತ.
ಪಿಕಾ ಮುಚ್ಚ
ನಿನಗೆ ಹುಟ್ಟಿರೋದು ನಾನು ಪಕ್ಕ ಏಟ್ ಫಾರ್ಟಿ ತಾನೆ?
ಅಲ್ಲ, ದೊಡ್ಡ Four twenty four twenty four twenty ಹ್ಞೂ
ಅದೇ ಏಯ್ಟ್ ಫಾರ್ಟಿ. ನೀನು ಫೋರ್ ಟ್ವೆಂಟಿ, ನಾನು ಏಯ್ಟ್ ಫಾರ್ಟಿ. ನಮ್ಮದು ಇಬ್ಬರದು ಜನುಮ ಜನುಮದ ಅನುಬಂಧ, ನನ್ನ ನಿನ್ನ ಈ ಪ್ರೇಮಾನುಬಂಧ.
ಟಾರ್ಚರ್ ಕೊಡ್ತಾನೆ ನಿಮ್ಗೆ ಯಾರು? ನಾನು ಫಸ್ಟ್ ನಿಮಗೆ ಮದುವೆ ಮಾಡ್ಬಿಟ್ಟೆ ಹೆಂಡತಿ ಜೊತೆಲಿ
ನಾನು ಅದನ್ನೇ ತಾನೇ ಹೇಳ್ತಿರೋದು, ಫಸ್ಟ್ ಅದನ್ನೇ ಮಾಡು.
ಕಾಟ ಕೊಟ್ಕೊಂಡು ಅವ್ರ ಜೊತೆ ಇರ್ರಿ ಅಂತ ಬಿಟ್ಬಿಡ್ತೀನಿ.
ಮಾ ಖುಷಿ ಪಡಮ್ಮ. ಬೇರೆ ಮಕ್ಕಳಾದ್ರೆ ಫ್ರೆಂಡ್ಸು ಅಂಬ ಟೀಚರ್ ರೋಡ್ ರೋಡ್ ಸುತ್ತಾರೆ, ನಾನು ನಿನ್ನಿಂದ ಸುತ್ತಿದ್ದೀನಿ, ನೀನ್ ಖುಷಿ ಪಡ್ಬೇಕು.
ಓಡಾಡ್ತಿದ್ರೆ ಬಿಡ್ಬೇಕಲ್ಲ ನಾನು.
ಬಿಡ್ಬೇಕಲ್ಲ ನಾ ಯಾವತ್ತು ಯಾವ ರೋಡ್ ಸುತ್ತಿದ್ದೀನಿ ಹೇಳಮ್ಮ ನಾನು.
ಹಾಂ, ನೀವು ಹೋಗಲ್ಲ ಬಿಡು,
ಹಾಂ ಮತ್ತೆ
ನಾನೇ ಹೇಳ್ತೀನಿ ಹೋಗ್ರೋ ಅಂತ, ಹೋಗಲ್ಲ.
ಹಾಂ ಬಂತು ದಾರಿಗೆ ಪಲಾವು ಫೈನಲಿ.
ಆಯ್ತು, ಇವಾಗ ಇದನ್ನು ಇದನ್ನು ಕಟ್ ಹಾಕ್ಬಿಟ್ಟು ದೊಡ್ಡದು ಕುಕ್ಕರ್, ವೆಯ್ಟ್ ಕುಕ್ಕರ್ ತೆಗ್ದು ಪಟ್ ಅಂತ ಇಟ್ಬಿಡು.
ಪ ಬಿರಿಯಾನಿ ದಮ್ ಹಿಂಗೆನಾ ನಿಮ್ಮ ಭಾಷೆಯಲ್ಲಿ ಹೊಡೆದಂದ್ರೆ?
ಯಾಕೆ ಹೊಡೆದೋಗುತ್ತೆ? ಒಂದು ಸ್ವಲ್ಪ ಹಿಂಗಾದ್ಮೇಲೆ ಸ್ವಲ್ಪ ತಾಗಲಿ, ಸ್ವಲ್ಪ ಏರು ಲೋ ಫ್ಲೇಮ್ ಇಟ್ಬಿಟ್ಟು ಆಫ್ ಮಾಡ್ತೀನಿ.
ಫ್ಲೇಮ್ ಲೋ ಫ್ಲೇಮಲ್ಲಿ
ಮೊಸರು ಬಜ್ಜಿ ರೆಡಿ ಮಾಡಿದ್ದೀನಿ.
ಅಷ್ಟು ಬಜ್ಜಿ ಒಂದು ಪಾತ್ರೆ ಮಾಡಿದ್ದಾರೆ.
ಇರಿ ಇರಿ.
ಓಹ್ ಓಹ್ ಮೆತ್ತಗೆ. ಹಾಂ ಸೂಪರ್ ಸೂಪರ್ ಮಮ್ಮಿ.
ಹ್ಞೂ, ಇದನ್ನು ಇದು ಪ್ರೆಸೆಂಟೇಷನ್
ನೀನು ಇಲ್ಲಲ್ಲ ಮಮ್ಮಿ, ಚಂದ್ರಲೋಕದಲ್ಲಿ ಇರ್ಬೇಕಿತ್ತು ಮಮ್ಮಿ ನೀನು.
ಪ್ರೆಸೆಂಟೇಷನ್ ಶೆಕೆ ಸಣ್ಣು
ಯಾಕೆ ಬೇವರ್ತಿದ್ಯಾ? ಶೆಕೆನಾ? ಗಾಯ್ಸ್, ಇದೇ Mushroom ಪಲಾವ್ ತಟ್ಟೆಗೆ ಹಾಕೊಂಡು ತೋರಿಸ್ಬಿಟ್ಟು, ಗೊತ್ತಿಲ್ಲ ಇದು ಯಾವ್ದೋ ಇದು ಯಾಕೋ ವಿಡಿಯೋ ಜಾಸ್ತಿ ತುಂಬ ಲೆಂತ್ ಬಂದಿದೆ ಅನ್ಸುತ್ತೆ. ಪಾರ್ಟ್ ಒನ್ ಪಾರ್ಟ್ ಟು ಬಂದರೆ ಏನು ಬೇಜಾರು ಮಾಡ್ಕೊಂಬೇಡಿ, ಕುತ್ಕೊಂಡು ನೋಡಿ.
ಮನೆ ಕೆಲಸ ಇವತ್ತಿನ ದಿನ ಮಾತ್ರ.
ಲೈಕ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೋಡಿ ಮಾಡಿ ಮಾಡ್ಕೊಂಡು ನೀವು ಮಜಾ ಮಾಡಿ ತಿನ್ನಿ. ನೀವು ಲೈಕ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಾನು ಲೈಕ್ ಮಾಡಿ ಬೇರೆಯವ್ರ ಥರ ಲೈಕ್ ಮಾಡಿ ಗಾಯ್, ಶೇರ್ ಮಾಡಿ ಗಾಯ್, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್ ಅನ್ನಲ್ಲ. ವಿಡಿಯೋದಲ್ಲಿ ನೋಡಿ ಚ ಮಾಡಿರೋ ರೆಸಿಪಿ ಚೆನ್ನಾಗಿದ್ರೆ ನೀವು ಮಾಡ್ಕೊಂಡು ತಿನ್ನಿ.
ನಿಮ್ಮ ಅಮ್ಮನ ಜೊತೆ ಸೇರಿಕೊಂಡು ನೀವು ಒಂದಿನ ಅಡುಗೆ ಮಾಡಿ ನಿಮ್ಮ ಅಮ್ಮನ ಖುಷಿಯಾಗಿ ಇಟ್ಕೊಳ್ಳಿ,
ನಿಮ್ಮ ಅಮ್ಮನ ಕೋತಿ ಕೋತಿ ಥರ ರೀ.
ಖುಷಿಯಾಗಿ ಇಟ್ಕೊಳ್ಳಿ. ನಿಮ್ಮ ಮಮ್ಮಿ ಹತ್ರ ಇದೇ ಥರ ಮಕ್ಕಳು ಹೋಗಿ ಹತ್ರ ಕೂತ್ಕೊಂಡು ನೋಡ್ತಾರೆ.
ನಾನು ಎಷ್ಟು ಖುಷಿಯಾಗಿ ಇಟ್ಕೊಂಡು ನಿನ್ನ.
ನೀನು ನಿಮ್ಮ ನಾಯಿ.
ನಾನು ನಾಯಿನಾ?
ಹ್ಞೂ, ಬೋಬೋ ನಾಯಿ, ನಮ್ಮನೆ ಬೋಬೋ ನಾಯಿ.
ನಾಯಿ ತಾನೆ ನಾನು.
ಯಾವನೋ ಆಫ್ ಮಾಡು ಗ್ಯಾಸು.
ಅಷ್ಟೇ ಇದು ಕೆಲಸ
ಯಾವನೋ
ಗೈಸ್, ಅಷ್ಟೇ. ಇನ್ನೊಂದು ಐದು ನಿಮಿಷ ನಮ್ಮಮ್ಮಿ. ಹಾಂ ಹಾಂ ಐದು ನಿಮಿಷ ಆದ್ಮೇಲೆ
ದಮ್ಮ. ಹ್ಞೂ, ವಾ, ಬಿಸಿ ಬಿಸಿ ಆ Mushroom ಪಲಾವ್.
ಬಿಸಿ ಬಿಸಿನೇ ಇರುತ್ತೆ, ಬಿಸಿ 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 ಬಿಸಿನೇ ತಾನೇ ಇರುತ್ತೆ.
ತಟ್ಟೆ ಎತ್ಕೊ ಬರಲಿ,
ನನ್ನ ತಟ್ಟೆಯಲ್ಲಿ, ನನ್ನ ತಟ್ಟೆ ಇಲ್ಲಿದೆ. ಅಂದ ಕಾಲತಿಲ್ಲ ಇಂದ ಕಾಲತಿಲ್ಲ ಹಾಕಮ್ಮ.
ಹಿಡ್ಕೋ.
ಹಾಂ ಸಾಕು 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 ಸಾಕು.
ಬರತ್ತೇನೆ.
ಇದಕ್ಕೆ
ಹಾಂ,
ಮೊಸರು ಬಜ್ಜಿ. ನೋಡಿ, ಗೋಪಿ ಬೇರೆ ಬಂದಿದ್ದಾನೆ ಮನೆಗೆ. ಹಾಂ, ಬ್ಲಾಗಿಂಗ್.
ಎತ್ಕೊಂಡು ಆಚೆ ನಡೆಯೋ. ವಸಂತ, ವಸಂತ, ಕಳ್ದೋಗ್ಬೇಡ, ಇಲ್ಲೇ ಇರು. ಏ, ಜಾಸ್ತಿ
ಹೌದಾ? ಅದ
ಏನ ಚೆನ್ನಾಗಿದ್ಯಾ?
ಸಕ್ಕ. ಈ ಥರ ನಾನು ಯಾವತ್ತ ಈ ಥರ ನಾನು ಯಾವತ್ತಾದ್ರೂ ರಿವ್ಯೂ ಕೊಟ್ಟಿದ್ದೀನಾ? ಸೂಪರಾಗಿದೆ, ಟ್ರೈ ಮಾಡಿ. ಲೈಕ್ ಶೇರ್ ಆಮೇಲೆ ಮಾಡಿ, ಫಸ್ಟು ಟ್ರೈ ಮಾಡ್ಕೊಂಡು ತಿನ್ನಿ. ಸೀರಿಯಸ್ ಆಗಿ ಚೆನ್ನಾಗಿದೆ, ನೀವು ಮಾಡ್ಕೊಂಡು ತಿನ್ನಿ. ಸೋಮವಾರದ ಹೊತ್ತು ಯಾರ್ಯಾರು ವೆಜ್ ತಿಂತೀರೋ ಅವರು ಟ್ರೈ ಮಾಡ್ಕೊಂಡು ತಿನ್ನಿ. ಬಾಯ್ ಬಾಯ್.